Hello, welcome to GAYU'S GLITZ channel. Actually ಚೇತನ ಮೀಟ್ ಮಾಡ್ಕೊಂಡು ಹೋಗಿ ಬಂದೆ. ಬರೀ ಚೇತನ ಮೀಟ್ ಮಾಡೋಕ್ಕಲ್ಲ, ಚೇತನ ಏನಂತಂದ್ರೆ ಒಂದು ಬ್ಯುಸಿ ಬೀ ಥರ ಏನಾದ್ರೂ ಒಂದು ಮಾಡ್ತಾನೇ ಇರ್ತಾಳೆ. ತಲೆಯಲ್ಲಿ ತುಂಬ ಅವಳಿಗೆ ತುಂಬ ಐಡಿಯಾಸ್ ಇತ್ತು, ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಹೇಳಿ. ಏನಾಗುತ್ತೆ ಈಗ ಕೆಮಿಕಲ್ ಫ್ರೀ ಅಂತ ಬಂದ ತಕ್ಷಣ ನಾವುಗಳು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಅದು ಮಾಡ್ಬೋದಲ್ಲ, ಇದು ಮಾಡ್ಕೊಡು ಇದು ಮಾಡ್ಕೊಡು ಅಂತ. ನಾವು ಒಂಥರ ಏನ್ ಹೇಳ್ತಾರೆ ಗಿನಿ ಪಿಗ್ ತರ ಆಗ್ಬಿಟ್ಟಿದೀವಿ. ಯಾವಾಗ್ಲೂ ಅಷ್ಟೇ ಫಸ್ಟ್ ಸನ್ಸ್ಕ್ರೀನ್ ನಾನೇ ಯೂಸ್ ಮಾಡಿದ್ದು ಅನ್ಸುತ್ತೆ. ನಾ ಹೊಸದ್ ಮಾಡಿದ್ರೆ ಲೇಬಲ್ ಇರ್ಲಿಲ್ಲ, ನಾನು ಗೋವಾಗೆ ಹೋಗ್ಬೇಕು ಸನ್ಸ್ಕ್ರೀನ್ ಮಾಡ್ಕೊಡು ನನಗೆ ಅಂತೇಳಿ ಆವಾಗ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಪ್ರಾಡಕ್ಟ್ ಇಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಾವು ಒಂಥರ ನೆಮ್ಮದಿಯಾಗಿ ಹಚ್ಕೋಬೋದು. ಯಾವಾಗ್ಲೂ ತಲೆಯಲ್ಲಿ ಹೆಂಗಿರುತ್ತೆ ಅಂದ್ರೆ ಇದು ಹಚ್ಕೊಂಡ್ರೆ ಏನಾಗುತ್ತೋ ಅದು ಹಚ್ಕೊಂಡ್ರೆ ಏನಾಗುತ್ತೋ ಅಂತ ಒಂದು ಭಯದಲ್ಲೇ ಇರ್ತೀವಿ. ಕೆಮಿಕಲ್ ಫ್ರೀ ಅಂದ ತಕ್ಷಣ ಅದರಿಂದ ಯೂಸ್ ಆಗದೆ ಇದ್ರೂ ಪರವಾಗಿಲ್ಲ, ತೊಂದರೆ ಅಂತೂ ಆಗಲ್ವಲ್ಲ ಅಂತ ಆರಾಮಾಗಿ ಫ್ರೀ ಆಗಿರ್ತೀವಿ ನಾವು. ಆ ಥರ ಚೇತನ್ ಪ್ರಾಡಕ್ಟ್ಸು. ಸೊ ಈಗ ಮತ್ತಷ್ಟು ಹೊಸ ಹೊಸ ಪ್ರಾಡಕ್ಟ್ಸ್ನ ಅವಳು ಇನ್ವೆಂಟ್ ಮಾಡಿದಾಳೆ. ಏನೆಲ್ಲ ಮಾಡಿದಾಳೆ ಅಂತ ತಿಳ್ಕೊಳಕ್ ನಾನು ಬಂದಿದ್ದೀನಿ. ನಿಮಗೂ ಕೂಡ ತಿಳಿಸ್ತೀನಿ ಇವತ್ತು ಹೊಸ ಹೊಸ ಪ್ರಾಡಕ್ಟ್ಸ್ ಯಾವ್ದಾವ್ದು ಬಂದಿದೆ ಅಂತ. Chetana, welcome to GAYU'S GLITZ family again.
Welcome to you ಅಕ್ಕ.
Thank you, thank you so much. ಇದು ಫ್ಯಾಕ್ಟ್ರಿ ಓಪನ್ ಮಾಡಿ ಚೇತನ ಆಲ್ಮೋಸ್ಟ್ 2 years ಆಯಿತು. ಆ ಒಂದು ಖುಷಿಯ ಒಂದು ಸಂದರ್ಭ, ಒಂದು ಕೇಕ್ ತರಿಸಿದಾಳೆ, ಸೆಲೆಬ್ರೇಟ್ ಮಾಡೋಣ. ನೀನು ಕೈ ಹಾಕು ಬಾ.
ಸೊ ಚೇತನ ಏನೆಲ್ಲ ಪ್ರಾಡಕ್ಟ್ಸ್ ಮಾಡಿದಾಳೆ ಅಂತ ಇವತ್ತು ತಿಳ್ಕೊಳ್ಳೋಣ. ಸುಮಾರು ಪ್ರಾಡಕ್ಟ್ಸ್ ಮಾಡಿದಾಳೆ. ಚೇತನ ಹತ್ರ ಮಾತಾಡಿ ಸುಮಾರು ಒಂದು 7-8 ತಿಂಗಳಾಗಿರ್ಬೋದು. ಅಕ್ಕ ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ನಾನು ಅನ್ಕೊಂಡೆ ಮೋಸ್ಟ್ಲಿ ಬಿಟ್ಟೆ ಬಿಟ್ಲು ಅನ್ಸುತ್ತೆ, ಏನು ಮಾಡೇ ಇಲ್ಲ ಅವಳು, ಅದೇ ಪ್ರಾಡಕ್ಟ್ಸೇ ರನ್ ಮಾಡ್ತಾ ಇರ್ಬೇಕು ಅಂತಲೇ ನಾನು ಅನ್ಕೊಂಡಿದ್ದು. ಬಟ್ ಇವಾಗಷ್ಟೇ ನನಗೆ ಗೊತ್ತಾಗಿದ್ದು ರಿಸಲ್ಟ್ಸ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ರು. ಅದು ಏನಾಗುತ್ತೆ, ನಾವು ಏನಾದರೂ ಮಾಡಿದ್ರೆ ಪ್ರಾಡಕ್ಟ್ನ ಒಂದು ನಾವೆಲ್ಲರೂ ಯೂಸ್ ಮಾಡಿರ್ತೀವಿ ಫಸ್ಟು, ಇಲ್ಲ ಅಂದ್ರೆ ಯಾರಿಗೋ ಕೊಟ್ಟು ನೀವು ಬಳಸಿ ಹೇಳ್ರಿ ಅಂತ ಹೇಳಕ್ ಬರಲ್ಲ, ಒಬ್ಬೊಬ್ಬರು ಒಂದೊಂದ್ ಥರ ಇರುತ್ತೆ. ಸೊ ಈಗ ಚೇತನ ಮೇನ್ಲಿ ಕಾನ್ಸಂಟ್ರೇಟ್ ಮಾಡಿದ್ದು ಪ್ರೆಗ್ನೆಂಟ್ ವುಮೆನು, ಡೆಲಿವರ್ಡ್ ವುಮೆನು, ಹಾಗೆ new ಬಾರ್ನ್ ಬೇಬೀಸ್ಗೆ. ಈ ಮಕ್ಕಳಿಗೆ ಅಥವಾ ಹೆಣ್ಮಕ್ಳಿಗೆ ಏನಾದ್ರೂ ಮಾಡಬೇಕು ಅಂತ ಅವಳ ತಲೆಯಲ್ಲಿ ಇತ್ತು. ಅದಕ್ಕೋಸ್ಕರ ಯಾರ್ದೋ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದು ತುಂಬಾ ತಪ್ಪಾಗುತ್ತೆ. ಸೊ ಚೇತನ ಬ್ರದರ್ ವೈಫ್ ಈಗ ಡೆಲಿವರಿ ಆಗಿದೆ ರೀಸೆಂಟಾಗಿ. ಸೊ ಅವಳು ಪ್ರೆಗ್ನೆಂಟ್ ಇದ್ದಾಗಿಂದ ನಿಯರ್ಲಿ ಒಂದು 6 ಮಂತ್ಸ್ ವೇಟ್ ಮಾಡಿದಾಳೆ. ಯಾಕಂದ್ರೆ ಆಂಟಿ ಸ್ಟ್ರೆಚ್ ಮಾರ್ಕ್ಸ್ ಒಂದು ಏನದು
ಆಯಿಲ್.
ಆಯಿಲ್ನ ಮಾಡಬೇಕು ಅಂತ. ಹಾಗೆ new ಬಾರ್ನ್ ಬೇಬೀಸ್ಗೆ ಒಂದು ಕಿಟ್ ತರ ಆಯಿಲು, ಮಸಾಜಿಂಗ್ ಆಯಿಲು ಏನೆಲ್ಲ ಇದೆ ಚೇತನ?
ಅಕ್ಕ, new born babies with ladies ಎಲ್ಲ ಅದಕ್ಕೂ ಸೇರಿ ಬಾಡಿ ಮಾಯ್ಶ್ಚರೈಸ್ ಆಗಬೇಕು. ಈಗ ಸಮ್ಮರ್ ಬಂತು, ಡ್ರೈ ಆಗುತ್ತೆ ಅದೆಲ್ಲ.
ಓಕೆ, ಹಾ,
ಆಮೇಲೆ ಹೇರ್ ಗ್ರೋತ್ ಆಯಿಲ್ಸ್ ಇದೆ. New born baby oil, soap, cream, massage oil.
Okay. ಇದಿಷ್ಟು ಹುಟ್ಟಿದ ಮಕ್ಕಳಿಗೆ ಅಂತ ಮಾಡಿದ್ದು. ಆದ್ರೆ ಅದನ್ನು ಕೂಡ ಎಕ್ಸ್ಪೆರಿಮೆಂಟ್ ಅವ್ರ ಮನೆ ಮಗು ಮೇಲೆ ಆಗಿದೆ. ಅಂದ್ರೆ ತಮ್ಮನ ಮಗು ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ ಆ ಮಗು ತುಂಬಾ ಚೆನ್ನಾಗಿದೆ ಅಂತ ಇವಾಗ ಆ ರಿಸಲ್ಟ್ಸ್ ಬಂದ್ಮೇಲೆ ಈಗ 3 ಮಂತ್ಸಾ ಪಾಪಗೆ 3 ಮಂತ್ಸ್ ಆದ್ಮೇಲೆ ಇವಾಗ ನಮ್ಗೆ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇರೋದು. ಸೊ ಇದನ್ನ ನಿಮ್ಮ ಮನೇಲಿ ಯಾರಾದ್ರೂ ಡೆಲಿವರಿ ಆಗೋರಿದ್ರೆ, ಆಗಿದ್ರೆ, new ಬಾರ್ನ್ ಬೇಬೀಸ್ ಇದ್ರೆ ಧಾರಾಳವಾಗಿ ಕಣ್ಣು ಮುಚ್ಕೊಂಡು ತಗೋಬಹುದು. ಯಾಕಂದ್ರೆ ಟ್ರೂಲಿ 100% ಕೆಮಿಕಲ್ ಫ್ರೀ ಪ್ರಾಡಕ್ಟ್ಸ್. ಅದ್ರ ಜೊತೆಗೆ ನಮಗೂ ಕೂಡ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ ಇದೆ. ಸಮ್ಮರು ಹಾಗೆ ಕಾರ್ ಫ್ರೆಶ್ನರ್ ನೋಡಿ ನಂಗೆ ಬಹಳ ಖುಷಿ ಆಯ್ತು, because ಇದನ್ನ ಯಾರು ಮಾಡಿರಲಿಲ್ಲ. ಹಾಗೆ ಅವಳ ತಲೆಯಲ್ಲಿನ ಪರ್ಫ್ಯೂಮ್ ಬಗ್ಗೆ ತುಂಬಾ ಸಲ ಹೇಳಿದಾಳೆ. ಪರ್ಫ್ಯೂಮ್ಸ್ ಅವಳು ತುಂಬಾ ಸೆನ್ಸಿಟಿವ್, ಅದೇ ತರ ಯೋಚನೆ ಮಾಡ್ತಿರ್ತಾಳೆ. ಎಲ್ಲರಿಗೂ ತುಂಬಾ ಹಾರ್ಶ್ ಆಗಿರ್ಬಾರ್ದು, ಯಾವುದು ತುಂಬಾ ನಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇರಬಾರ್ದು, ಆ ತರ ಫ್ರಾಗ್ರೆನ್ಸ್ ಇರಬೇಕು ಅಂತ. ಅದೇ ತರ ಕಾರ್ ಫ್ರೆಶ್ನರ್ ಅವಳು ಮಾಡಿರೋದು. ಬನ್ನಿ ಇವಾಗ ಏನೆಲ್ಲ ಮಾಡಿದಾಳೆ, ಅವಳ ತಲೆಯಲ್ಲಿ ಏನಿತ್ತು ಅಂತ ತಿಳ್ಕೊಳ್ಳೋಣ. ಸೊ ಚೇತನ, ಇಷ್ಟು ಪ್ರಾಡಕ್ಟ್ಸ್ ಒಂದೇ ಸಲಕ್ಕೆ ಹೇಗೆ ಬಂತು?
ಇಲ್ಲ, ತುಂಬ ದಿನದ್ದು ಆಲ್ರೆಡಿ ಮಾರ್ಕೆಟಲ್ಲಿ ಇತ್ತು.
ಓಕೆ,
ಪ್ರಾಪರಾಗಿ ಕೊಡಬೇಕು, ಬಾಟಲ್ಸ್ ಕರೆಕ್ಟ್ ಇರಬೇಕು, ಬ್ರ್ಯಾಂಡಿಂಗ್ ಲೇಬ್ಲಿಂಗ್ ಹಾಕಬೇಕು, ಅದ್ರದ್ದು ಲೈಸೆನ್ಸ್ಡ್ ಆಗಬೇಕು ಅಂತ ವೆಯ್ಟ್ ಮಾಡಿ ಕರೆಕ್ಟ್ ಆದಮೇಲೆ I just promoting how hibiscus shampoo ನಾವು ಮಾಡಿದ್ವಿ ಅವಾಗ.
ಲೇಬ್ಲಿಂಗ್ ಆಗಬೇಕು. ಹ್ಮ್ ಹ್ಮ್
ಅದಾದಮೇಲೆ ನೆಕ್ಸ್ಟ್ ಇದು ಮಧ್ಯದಲ್ಲಿ ಬಂದಿದ್ದೆಲ್ಲ ಮಾಡಿದ್ದು hand made, but proper packaging time ತುಂಬ ತೊಗೊಳುತ್ತೆ, 6 ಮಂತ್ಸ್ ತೊಗೊಳ್ತು ಇದೆಲ್ಲ ಪ್ಯಾಕೇಜಿಂಗ್ ಆಗಿ ಬರೋದು ಮಾಡೋಷ್ಟೊತ್ತಿಗೆ.
ಹ್ಮ್
So oils, face wash and rain water face wash and then yogurts 4 ಇದೆ, 4 ಟೈಪ್ಸ್ ಇದೆ.
hmm ಹ್ಮ್ ಇಲ್ಲ, ತೋರಿಸ್ಬಿಡು. ಈಗ ಫಸ್ಟ್ ಬಾಡಿ ಯೋಗಟ್ಸು. ಬಾಡಿ ಯೋಗಟ್ಸ್ ಅಂತಂದ್ರೆ ನಾವು ಬಾಡಿ ಲೋಷನ್ ಅಂತ ಏನ್ ಕರಿತೀವಿ ಅದನ್ನ ಬಾಡಿ ಯೋಗಟ್ ಅಂದ್ರೆ ಕ್ರೀಮ್ ಟೆಕ್ಸ್ಚರ್ ಅಲ್ಲಿ ಇರುತ್ತೆ, ನಮಗೆ ಲೋಷನ್ ಟೆಕ್ಸ್ಚರ್ ಅಲ್ಲಿ ಇರಲ್ಲ, ಅದು ಬಾಡಿ ಯೋಗಟ್. ಸೊ ಅದರಲ್ಲಿ ಚೇತನ ಮಾಡಿರೋದು 4 types, 4 ಟೈಪ್ಸ್ ಬಾಡಿ ಯೋಗಟ್ ಮಾಡಿದಾಳೆ.
4 types ಅಕ್ಕ.
ಈಗ ಬಾಡಿ ಯೋಗಟ್ಸ್ ಅಲ್ಲಿ ಯಾವ್ದೆಲ್ಲ ಮಾಡಿದಾಳೆ ಅಂತ ತಿಳ್ಕೊಳ್ಳೋಣ. ಚೇತನ 4 ಟೈಪ್ಸ್ ಅಂತ ಹೇಳಿದೆ. ಮೊದಲಿಗೆ mix fruit.
Mix fruit
Actually mix fruit ಇತ್ತಲ್ವಾ?
ಇತ್ತು ಅಕ್ಕ, ಅದನ್ನು ಕಂಟೈನರಲ್ಲಿ ಕೊಡ್ತಾ ಇದ್ವಿ ರೌಂಡ್ ಬಾಕ್ಸಲ್ಲಿ.
ಹ್ಮ್ ಹಾ ಹೌದು.
ಅದು ಶೇಕ್ ಮಾಡಿ ಯೂಸ್ ಮಾಡಬೇಕಿತ್ತು, ಕೆಲವರು ಶೇಕ್ ಮಾಡಬೇಕಾದ್ರೆ ಸ್ಪಿಲ್ ಆಗ್ತಿತ್ತು ಬಾಟ್ಲ್ ಹೊರಗಡೆ.
ಹ್ಮ್
ಹಾಗಾಗಿ ಈ ಥರ ಈ ಸತಿ ಬಾಟಲ್ ಈ ಥರ ಮಾಡಿದ್ವಿ.
ಕುಡಿಲಿ ಹೇಳ್ತೀನಿ. ಹಾ, ಇದು mix fruit body yogurt actually. ಹಾ ಚೇತನ,
ಇದೀಗ ಈ ಥರ ಇದೆ, ಪಂಪ್ ತೊಗೊಂಡು ಯೂಸ್ ಮಾಡಿದ್ರೆ ನೀವು ನೀಟಾಗಿ ಅಪ್ಲೈ ಮಾಡ್ಬೋದು.
ಸೊ ನಮಗೆ ಮುಂಚೆ ಕಂಟೈನರಲ್ಲಿ ಕೊಡ್ತಾ ಇದ್ಲು, ನನ್ನ ಹತ್ರ ಕಂಟೈನರ್ಸ್ ನಾನು ಯೂಸ್ ಮಾಡಿರೋದು. ಅದನ್ನ ನಾವು ಕೈಯಲ್ಲೇ ಸ್ಕೂಪ್ ಮಾಡಬೇಕು. ಮಾಡಿದಾಗ ಕೆಲವೊಂದ್ಸಲ ಆಕ್ಸಿಡೈಸ್ ಆಗ್ಬಿಟ್ಟು ಕೆಲವೊಂದು ಕ್ರೀಮ್ ಎಲ್ಲದೂ ಅಂತಲ್ಲ, ಇದು ಆಗುತ್ತೆ ಅಂತನೂ ಅಲ್ಲ, ಕೈಯಲ್ಲಿ ಮುಟ್ಟುವಾಗ ನನಗೂ ಒಂಥರ ಅನಿಸ್ತಾ ಇತ್ತು. ಇದು ಬೆಸ್ಟ್ ಆಪ್ಷನ್ ಆ್ಯಕ್ಚುಲಿ. ಪಂಪ್ ಮಾಡಿಕೊಂಡು ನಾವು ಯೂಸ್ ಮಾಡ್ಬೋದು. ಮಿಕ್ಸ್ ಫ್ರೂಟ್ ಆಲ್ರೆಡಿ ಇತ್ತು. ಇದು ಎಲ್ಲ ಫ್ರೂಟ್ಸ್ನ ಹಾಕ್ಬಿಟ್ಟು ಮೇನ್ಲಿ ಪಪಾಯ ಕಾನ್ಸಂಟ್ರೇಟ್ ಮಾಡಿರ್ತಾಳೆ, ಸ್ಮೆಲ್ಲಲ್ಲಿ ಗೊತ್ತಾಗುತ್ತೆ ನಿಮಗೆ ಎಲ್ಲ fruits.
ಇಲ್ಲ, ಮಿಕ್ಸ್ ಫ್ರೂಟ್ಸ್ ಇದು ಕಂಪ್ಲೀಟ್ Extract mix ಫ್ರೂಟ್ದು.
okay
ಹಂಗೆ ಕೆಲವೊಬ್ರಿಗೆ ಮಿಕ್ಸ್ ಫ್ರೂಟ್ ಇಷ್ಟ ಆಗಲ್ಲ ಅಂತ ರಾಸ್ಬೆರ್ರಿ, ಇದು ರಾಸ್ಬೆರ್ರಿದು, raspberry fruit, only raspberry extract and then that fragrance ಅದೇ ಇರುತ್ತೆ.
ಓಕೆ, ರಾಸ್ಬೆರಿ. ಅಂದರೆ ಬರೀ raspberry concentrate. ಓಕೆ, ಹಾಂ, ಫ್ರಾಗ್ರೆನ್ಸ್ ಇರುತ್ತಾ?
ಹಾಂ, ಇರುತ್ತೆ. ಬ್ಲೂಬೆರ್ರಿ ಕಾಲೇಜ್ ಹುಡುಗಿರಾಗಲಿ ಲೇಡೀಸ್ಗಾಗಲಿ ಫ್ರೂಟ್ಸ್ದು ಇವೆಲ್ಲ favourite.
ಹಾಂ,
Raspberry, blueberry, strawberries, mix fruits ಎಲ್ಲ.
ಅಂದರೆ ಫ್ರೇಗ್ರೆನ್ಸಿಗೋಸ್ಕರ ಮಾಡಿರೋದು ಅಥವಾ uses of the fruits?
ಇಲ್ಲ ಇಲ್ಲ, ಇದ್ರೊಳಗೆ ಅದರದ್ದೇ extract, fruits, uses of the fruits extracts ಇದೆ.
Okay,
so 3-4 difference ಇದೆ. ಸ್ಕಿನ್ನಿಗೆ ಒಳ್ಳೇದು ಅಂತ ಈ 4 ವೆನಿಲಾ ಐಸ್ ಕ್ರೀಮ್ ಇರುತ್ತಲ್ಲ, ನನಗೆ ಪರ್ಸ್ನಲಿ.
ವೆನಿಲಾ ಒಂದು ಟ್ರೈ ಮಾಡ್ಬೋದಿತ್ತಲ್ಲ. ನಿನಗೆ ಇಷ್ಟ ಇಲ್ಲ, ಬಟ್ ನಾವು ಏನ್ ಗೊತ್ತಾ, ಇವಾಗ ಟ್ರೆಂಡಿಂಗ್ ಅಲ್ಲಿರೋದು ವೆನಿಲಾ.
ಹೌದಾ?
ನಾವು ಪರ್ಫ್ಯೂಮ್ಸ್ ತರ್ಸ್ಕೊಂಡ್ರು ವೆನಿಲಾ ತರಿಸ್ತೀವಿ. ನಾವು ಪಾಸ್ ಆಗುವಾಗ ಮೈಲ್ಡ್ ವೆನಿಲಾ ಫ್ಲೇವರ್ ಬಂದಾಗ ಮೈಂಡ್ ರಿಫ್ರೆಶ್ ಆಗುತ್ತೆ. ಟ್ರೈ ಮಾಡಿ.
ಹಾಂ, ಶೋರ್.
ನಾ ನೀನ್ ನೆಚ್ಕೋಬೇಡ, ನಮ್ಗೆ ಮಾಡ್ಕೊಡು.
ಹಾಂ, ಶೋರ್ ಶೋರ್.
ಓಕೆ, ಈಗ 4 ಟೈಪ್ಸ್ ಆಫ್ ಬಾಡಿ ಯೋಗರ್ಟ್ಸ್ ನಾವು ನೋಡಿದ್ವಿ.
ನೆಕ್ಸ್ಟ್ ಆಯಿಲ್ಸ್ ಏನೋ ಮಾಡಿದಾಳೆ, ಅದೇನಂತ ನೋಡೋಣ. ಆಯಿಲ್ಸಾ
ಹಾಂ ಅಕ್ಕ, ಆಯಿಲ್ಸ್ ಫಾರ್ ಬೇಬೀಸ್ ತೋರಿಸ್ಬಿಡ್ತೀನಿ. ಇದು pure ಆಲ್ಮಂಡ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು mesh cold ಪ್ರೆಸ್ಡಲ್ಲಿ ಮಾಡಿ ತೆಗೆದು ಮಾಡಿರೋದು.
cold pressed almond oil.
ಮಕ್ಕಳಿಗೆ ತಲೆಗೆ ಹಚ್ಕೊಳ್ಳೋಕ್ಕೆ, ದೊಡ್ಡವ್ರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ. ಇದು 0%.
ಮಕ್ಕಳಿಗೆ ಬಾಡಿ ಮಸಾಜ್ ಮಾಡಲಿಕ್ಕೆ.
ಬಟ್ ಇದನ್ನು ಹೆಂಗೆ ಯೂಸ್ ಮಾಡೋದಂತ ಒಂದ್ಸತಿ ತೋರಿಸ್ಬಿಡೋಣ. ಬಾಟಲ್ಸ್ ಹಿಂಗಿರುತ್ತೆ. ಇದನ್ನು ಜಸ್ಟ್ ನೀವು ಈ ಥರ ರೊಟೇಟ್ ಮಾಡಿ ತೆಗೆದ್ಬಿಟ್ಟು ಅಪ್ಲೈ ಮಾಡಿ.
ಜೋರಾಗಿ.
ಇದು ಜೋರಾಗಿಲ್ಲ. ಈ ಬಾಟಲ್ ಹೆಂಗೆ ಯೂಸ್ ಮಾಡೋದಂದರೆ ಜಸ್ಟ್ ಟರ್ನ್ ಇದನ್ನು ಈ ಥರ ಟರ್ನ್ ಮಾಡಿದ್ರೆ ಇದು ಜಸ್ಟ್ ಅಪ್ಲೈ ಮಾಡೋದು ಆಯಿಲ್.
ಓ, ಡೈರೆಕ್ಟ್ ಅದನ್ನೇ ಅಪ್ಲೈ ಮಾಡೋದು.
ಬಟ್ ಬಿಫೋರ್ that ಇಲ್ಲೊಂದು ಲಿಡ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೋಬೇಕು.
ಹಾಂ ಹಾಂ, ಮಸಾಜ್ ಮಾಡುವ ಕೈಗೆ ನಾವು ಅದನ್ನು ಹಾಕೊಂಡು ಮಸಾಜ್ ಮಾಡ್ಬೋದು.
ಕೈಗಾದ್ರೂ ಡೈರೆಕ್ಟ್ ಹಿಂಗೆ ಹಾಕೊಂಡ್ಬಿಟ್ರು ಆಯಿತು. Virgin coconut oil pure ಬೇಡ, pure this is completely cold pressed. So ಇದನ್ನ ಮಕ್ಳಿಗೆ ಯೂಸ್ ಮಾಡ್ಬೋದು, ದೊಡ್ಡವರು ಯೂಸ್ ಮಾಡ್ಬೋದು. ಫಾರ್ ಬೇಬೀಸ್ ಅಂತ ಏನಕ್ಕೆ ಸ್ಪೆಸಿಫಿಕ್ ಮಾಡಿದ್ದೀವಿ ಅಂದರೆ ಅವರು ಯೂಸ್ ಮಾಡ್ಬೋದು ಅಂತ.
ನಾನು ಇನ್ನೊಂದು ಟಿಪ್ ಕೊಡ್ತೀನಿ ನಿಮಗೆ. ಯಾರೆಲ್ಲ ಹೈಲಿ ಸೆನ್ಸಿಟಿವ್ ಸ್ಕಿನ್ ಇದೆಯಲ್ಲ, ನೀವು ಬೇಬಿ ಪ್ರಾಡಕ್ಟ್ಸ್ ತಗೊಳ್ಳಿ, ನಿಜವಾಗ್ಲೂ ಯೂಸ್ ಆಗುತ್ತೆ. ನನಗೆ ಗೊತ್ತಿಲ್ಲ, ಚೇತನ ನಾನು ಕೇಳಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ಇದು ಹೈಲಿ ಸೆನ್ಸಿಟಿವ್ ಇರೋರು ಬೇಬಿ ಪ್ರಾಡಕ್ಟ್ಸ್ನ, ಬೇಬಿ ಆಯಿಲ್ನ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ನಿಜವಾಗ್ಲೂ ಚೆನ್ನಾಗಾಗುತ್ತೆ. ಯಾಕಂದರೆ ಅದರಲ್ಲಿ ಯಾವುದೇ ರೀತಿ ಬೇರೆ ಎಕ್ಸ್ಟ್ರಾ ಒಂದು ಬೇರೆ ವಸ್ತುನ ಆ್ಯಡ್ ಮಾಡೇ ಇರಲ್ಲ, ಒಂದೇ ಥರ ಇರುತ್ತೆ, ಅದನ್ನು ಯೂಸ್ ಮಾಡ್ಬೋದು.
ಆ್ಯಂಡ್ then ಅಕ್ಕ, next 4 types of hair oils ಇದೆ. ಇದು ಹೆಂಗೆ ಅಂದರೆ ಅರೋಮಾ ಥೆರಪಿ ಮಿಕ್ಸ್ಡ್ ಮಾಡಿರೋದು.
ಹ್ಞೂ
ಅಂದರೆ ಈಗ ಕೆಲವೊಬ್ಬರಿಗೆ ಸ್ಯಾಗ್ ಹಾಕಬೇಕು, ಆಮೇಲೆ ರೋಸ್ಮೆರಿ, ಬರೀ ರೋಸ್ಮೆರಿ ಹಾಕಿದ್ರೆ ಹೇರ್ ಫಾಲ್ ಜಾಸ್ತಿ ಆಗುತ್ತೆ.
ಹ್ಞೂ
So blended of 3 oils ಇದೆಲ್ಲ, hair growth, hair oil for oily skin, oily scalp, hair oil for oily scalp,
ಒಂದು oily scalp. ಇನ್ನೊಂದ್ಸರಿ ಇನ್ನೊಂದ್ಸರಿ. ಹ್ಞೂ
hair growth oil this is, and then hair oil for dandruff. ಡ್ಯಾಂಡ್ರಫ್ಗೆ ತುಂಬ ಜನ ಡ್ಯಾಂಡ್ರಫ್ ಬರುತ್ತೆ.
ಹುಡುಗರು ಜಾಸ್ತಿ ತಲೆ ಕೆಡಿಸ್ಕೊಳ್ತಾರೆ. ಹೌದು.
ಇದು ಅಪ್ಲೈ ಮಾಡೋದು ಸಾಕು, ಏನೂ ಸೈಡ್ ಎಫೆಕ್ಟ್ ಇಲ್ಲ. ನೀವು ಬೇರೆ ಎಣ್ಣೆ ತಂದ ತಕ್ಷಣ ಸಡನ್ ಹೋಗುತ್ತೆ, ಅದ್ರಲ್ಲಿ ಕೆಲವೊಂದು ಐಟಮ್ಸ್ ಇರುತ್ತೆ, ಹಂಗಾಗಿ ಹೋಗುತ್ತೆ, ಮತ್ತೆ ಬರುತ್ತೆ. ಇದು ಹಂಗಿಲ್ಲ, ಮೈಲ್ಡಾಗಿ ಲೇಟಾಗಿ ಹೋದ್ರೂ ಕ್ಲಿಯರ್ ಆಗಿ ಹೋಗುತ್ತೆ. ಅದಾದಮೇಲೆ red oil.
Red oil
Red oil ಅಂದರೆ ಇದು ಹರ್ಬ್ಸ್ ಯೂಸ್ ಮಾಡಿ ಮಾಡಿರ್ತೀವಿ.
ಓಕೆ.
ಇದು ಹರ್ಬ್ಸಿಂದ ತುಂಬ ಜನ ತೊಗೊತಿದ್ದಾರೆ. ಆಲ್ಮೋಸ್ಟ್ 2-3 ಇಯರ್ಸ್, 2 ಇಯರ್ಸಿಂದ ಇದು
ಇದೊಂದು ಹೊಸದು, ನಾನು ಕೇಳೇ ಇಲ್ಲ, ಎಲ್ಲೂ ಇಲ್ಲ.
ಎಲ್ಲೂ ಇಲ್ಲ. This is complete rain water face wash.
ಏನು rain Water face wash ಅಂತ ನಂಗೆ ನೋಡಿದಾಗಿಂದ ಅದ್ರ ಮೇಲೆ ಕಂಡಿದ್ದು, ಏನಿರ್ಬೋದು ಇದು ಅಂತ. ಏನ್ ಚೇತನ
ಅಕ್ಕ, ರೈನ್ ವಾಟರ್ ಯಾವ ಯಾವ ಮಿನರಲ್ಸು ಅಪ್ಲೈ ಆಗಲ್ಲ, ಇದು ಡೈರೆಕ್ಟಾಗಿ ಬರುತ್ತೆ ಮೇಲ್ಗಡೆ ಸ್ಕೈಯಿಂದ ಹವಾ. ಇದು ತುಂಬ ಪ್ಯೂರಿಟಿ ಇರುತ್ತೆ. ಇದು ಫೇಸ್ ವಾಶ್ ರೆಗ್ಯುಲರಾಗಿ ನಿಮ್ಗೆ ಮಳೆ ನೀರು ಸಿಗಲ್ಲ ಯೂಸ್ ಮಾಡೋಕ್ಕೆ, ಹಂಗಾಗಿ ಇದ್ರದ್ದೇ ಫೇಸ್ ವಾಶ್ ಮಾಡಿದ್ವಿ. ಇದು ತುಂಬ ಚೆನ್ನಾಗಿರುತ್ತೆ ಸ್ಕಿನ್. ನಾನು ತುಂಬ ದಿನದಿಂದ ಯೂಸ್ ಮಾಡ್ತೀನಿ.
ಮಾಡ್ತಿದ್ಯಾ? ಓಕೆ, ಅಂದ್ರೆ ಇದಕ್ಕೆ ಬೇರೆ ಏನು ಎಕ್ಸ್ಟ್ರಾ ಆ್ಯಡ್ ಮಾಡಿರೋದು?
ಎಕ್ಸ್ಟ್ರಾ ಫೋಮಿಂಗ್ ಇರುತ್ತೆ ಅಷ್ಟೇ, ರೈನ್ ವಾಟರ್.
ಅಷ್ಟೇ, ರೈನ್ ವಾಟರ್ಗೆ.
ಅಪಾರ್ಟ್ ಫ್ರಮ್ no
so ನೀವು ಈಗ ರೈನ್ ವಾಟರ್ ಕಲೆಕ್ಟ್ ಮಾಡ್ತಿದ್ದೀರಾ?
ಹೌದು, ನಾವು ಪ್ರತಿ ಸತಿನೂ ಡೈರೆಕ್ಟಾಗಿ ಬೌಲಿಗೆ ಕಲೆಕ್ಟ್ ಮಾಡ್ತಾ ಇದ್ದೀವಿ.
ಓಕೆ
ಈಗ ಫ್ಯಾಕ್ಟ್ರಿ ಇರೋದ್ರಿಂದ ಏನಾಗುತ್ತೆ ಅಂದರೆ ನಮ್ಗೆ ಸ್ಪೇಸ್ ಜಾಸ್ತಿ ಇದೆ ಕಲೆಕ್ಟ್ ಮಾಡೋಕ್ಕೆ.
ಓಕೆ, ಹಾಂ ಹಾಂ, Correct.
ಎಲ್ಲೋ ಬಿದ್ದು ಹರ್ಕೊಂಡು ಬಂದಿದ್ದೆಲ್ಲ ಡೈರೆಕ್ಟ್ we are collecting.
ಹಂಗಾಗಿ ಅದು ತುಂಬ ಸತಿ ತುಂಬ ದಿನ ಸ್ಟಾಕ್ ಇರಲ್ಲ ಅನ್ಸುತ್ತೆ, ನನ್ಗೆ ಗೊತ್ತಿಲ್ಲ. ಬೇಗ ಸೇಲ್ ಆಗುತ್ತೆ, ಬೇಗ ಖಾಲಿ ಆಗುತ್ತೆ.
ಎಕ್ಸ್ಪೈರಿ ಡೇಟ್
ಎಕ್ಸ್ಪೈರಿ ಎಲ್ಲ 2 years.
2 years ಇರುತ್ತಾ? ಆಕ್ಚುಲಿ ನಾವು ಹೇರ್ ವಾಶ್ ಮಾಡಿದ್ಮೇಲೆ ಕಂಡೀಷ್ನರು ಅಪ್ಲೈ ಮಾಡಿರ್ತೀವಿ. ಎಷ್ಟೋ ಸಲ ಏನಾಗುತ್ತೆ, ತುಂಬಾ ಹೇರ್ ಫ್ರಿಜ್ ಅನ್ಸ್ತಾ ಇರುತ್ತೆ, ಮೇಂಟೈನ್ ಮಾಡಕ್ ಕೂಡ ಆಗ್ತಾ ಇರಲ್ಲ. ಆಗ ನಮ್ಗೆ ಈ ಕೆಮಿಕಲ್ ಸೆರಮ್ಸ್ ಎಷ್ಟೊಂದು ಬರುತ್ತೆ. ನಾನ್ ಕಾಲೇಜಲ್ಲಿದ್ದಾಗ ಎಲ್ಲಿಂದ ಲಿವೋನ್, ಆ ಲಿವೋನ್ ಅಂತ ಒಂದು ಸಿರಮ್ ಬರೋದು. ನಾವು ಫಂಕ್ಷನ್ಸ್ ಹೋದಾಗ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿರ್ತಾ ಇದ್ವಿ, ಎಲ್ಲಾ ಫ್ರೆಂಡ್ಸು ಹಾಕೊಳ್ಳೋದು ಹಚ್ಕೊಳ್ಳೋದು ಮಾಡ್ತಾ ಇದ್ವಿ ಅವಾಗ, ಅಂದ್ರೆ ಫ್ರಿಜಿ ಆಗ್ಬಾರ್ದಂತ. ಸೊ ಅದೇ ತರ ಚೇತನಾ ಮಾಡಿರೋದು 2 ಟೈಪ್ ಸೆರಮ್ಸ್ ಮಾಡಿದಾಳೆ. ಆಂಟಿ ಫ್ರಿಜ್, ಅದ್ರ ಜೊತೆಗೆ ಏನ್ ಹೇಳ್ಬೇಕಂದ್ರೆ ಕೆಮಿಕಲ್ ಫ್ರೀ. ಇದು ಒಂದು ಮೆನ್ಷನ್ ಮಾಡ್ಲೇಬೇಕು, ನಾನು ಒತ್ತಿ ಒತ್ತಿ ಹೇಳ್ತಾ ಇರೋದಂದ್ರೆ ಕೆಮಿಕಲ್ ಫ್ರೀ ಅಂದ ತಕ್ಷಣ ನಾವು ಧಾರಾಳವಾಗಿ ಬಳಸ್ಬೋದು, ತಗೋಬೋದು. ನಾನು ಒಂದೆರಡು ಪ್ರಶ್ನೆಗೆ ಉತ್ತರ ಕೊಡೋದಿದೆ, ಲಾಸ್ಟಿಗೆ ಕೊಡ್ತೀನಿ. ಸೊ ಇದು ಸೆರಮ್ ಬಗ್ಗೆ. ಇದರಲ್ಲಿ ಇದು ಯಾವ serum? ಇದು ಕೆರಾಟಿನ್ಸ್.
Keratin serum 5% keratin ಇರುತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ಮಮ್ಮಿಗೆ ಹೇರ್ ಗ್ರೋತ್ ಬಂದಿದೆ, ನೀವು ರೆಕಗ್ನೈಸ್ ಮಾಡ್ಬೋದು ಇದೆಲ್ಲ baby hairs, because she start using this keratin.
Baby hairs. Okay.
ಅದಾದ್ಮೇಲೆ ಆ್ಯಂಟಿ ಫ್ರೀಸೀಸು ಆಫ್ಟರ್ the wash ನೀವು ಯೂಸ್ ಮಾಡ್ಬೋದು.
ಹೌದು.
ತುಂಬ ಚೆನ್ನಾಗಿ ಡ್ರೈ ಇರೋರು, ತುಂಬ ಆಯಿಲಿ ಕಂಟೆಂಟ್ ಇರೋದು ಯೂಸ್ ಮಾಡ್ಬಿಟ್ಟು ಮತ್ತೆ ಆಯಿಲೇ ಇತ್ತು ಅಂದರೆ ಏನು ಮಾಡೋಕ್ಕಲ್ಲ, ಫುಲ್ ಡ್ರೈ ಇರೋರು ಯೂಸ್ ಮಾಡಿ.
ಹೌದು ಹೌದು. ಆಮೇಲೆ ತುಂಬಾ ಇವಾಗ ಸ್ಟ್ರೈಟ್ನಿಂಗು, ಬ್ಲೋ ಡ್ರೈ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಸೆರಮ್ಸ್ ಯೂಸ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಏನಂದ್ರೆ ಒಂದು ಗೋಲ್ಡನ್ ಗ್ಲೋ ಅಂತ ಹೇಳ್ತಾರೆ ಸ್ಕಿನ್ನು. ನೈಟ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೈಟ್ ಮಲ್ಗೋಕ್ ಮುಂಚೆ ಫೇಸ್ ವಾಶ್ ಆದ್ಮೇಲೆ ಇದರಿಂದ ನೀವು ಒಂದು ಮಸಾಜ್ ಕೊಟ್ಟು ನೀವು ಮಲಗಿದ್ರೆ ಬೆಳಗ್ಗೆ ನಿಜವಾಗ್ಲೂ ಒಂದು ಗ್ಲೋ ನೀವು ಫೀಲ್ ಮಾಡ್ಬೋದು. ಅದು ಸೀಸನ್ ವೈಸ್ ಅಂತಲ್ಲ, ಎಲ್ಲಾ ಸೀಸನ್ ಅಲ್ಲೂ ನೀವು ಬಳಸಿ ನೋಡಿ, ನಿಮ್ಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ. ಆಕ್ಚುಲಿ ಇಲ್ಲಿ ನೋಡ್ತಾ ಇರೋದು ನೀವು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ನೋಡಿದ ತಕ್ಷಣ ನಾನು ಪರ್ಫ್ಯೂಮ್ ಅನ್ಕೊಂಡೆ, ಚೇತನ ಪರ್ಫ್ಯೂಮ್ ಮಾಡಿರ್ಬೋದಾ ಅಂತ. ಪರ್ಫ್ಯೂಮ್ ಅಲ್ಲ, ಕಾರ್ ಫ್ರೆಶ್ನರ್ಸ್ ಇದು. ಈಗ ಎಷ್ಟೊಂದು ಬ್ರ್ಯಾಂಡ್ ಅಲ್ಲಿ ಕಾರ್ ಪರ್ಫ್ಯೂಮ್ಸ್ ಬರುತ್ತೆ. ಕಾರ್ ಯಾರ್ದಾದ್ರೂ ತುಂಬಾ ಪಾಶ್ ಆಗಿರೋ ಕಾರ್ ಡೋರ್ ತೆಗೆದ ತಕ್ಷಣ ತಲೆನೋವು ಬರುತ್ತೆ ಒಳಗಡೆ. ಪಾಪ ಅವರೆಲ್ಲ ತುಂಬಾ ಕಾಸ್ಟ್ಲಿ ಕಾರ್ ಪ್ಯೂರಿಫೈಯರ್ಸ್ ಅಥವಾ ಕಾರ್ ಫ್ರಾಗ್ರೆನ್ಸ್ ನ ಹಾಕಿರ್ತಾರೆ. ಅದು ಎಲ್ರಿಗೂ ಆಗಲ್ಲ, ಒಂದೇ ಸಲಕ್ಕೆ ನಮ್ಗೆ ತಲೆ ಸಿಡಿಯಕ್ ಶುರು ಆಗತ್ತೆ. ಸೊ ನಾವು ಏನ್ ಮಾಡ್ತಾ ಇದೀವಿ, ಪಚ್ಚಕರ್ಪೂರ ಬಳಸ್ತಾ ಇದೀವಿ. ನೀನ್ ಪಚ್ಚಕರ್ಪೂರದ ಒಂದು ಟ್ರೈ ಮಾಡು, ಚೆನ್ನಾಗಾಗತ್ತೆ ಅದು.
ಹಾಂ, ಹಾಕ್ಬೋದು
ಪಚ್ಚಕರ್ಪೂರದ ನಾವು ಬಳಸ್ತಾ ಇದೀವಿ. ಅದೇನಾಗತ್ತೆ, ನಾವ್ ಎಲ್ಗಾದ್ರೂ ಹೋದ ತಕ್ಷಣ ಜನ ನಮ್ಮನ್ನ ಇವ್ರು ಕೇಳ್ತಾರೆ, ಸ್ಪೆಷಲಿ ಪೂಜೆ ಮುಗಿಸ್ಕೊಂಬಂದ್ರ ಸರ್ ನೀವು ಅಂತ ಕೇಳ್ತಾರೆ. ನಮ್ ಬಾಡಿ ಸ್ಮೆಲ್ ಆಗಿರುತ್ತೆ, ಬಟ್ ನಮ್ಗೆ ಗೊತ್ತಾಗಲ್ಲ ಒಳಗಡೆ ಹೋದಾಗ. ಸೊ ಆ ತರ ಮೈಲ್ಡ್ ಫ್ರಾಗ್ರೆನ್ಸಸ್ ನ ಯೂಸ್ ಮಾಡಿ ಚೇತನ ಮಾಡಿರೋದು. ಸ್ಯಾಂಡಲ್ ಇದೆ, ಲ್ಯಾವೆಂಡರ್ ಇದೆ, ಲೆಮನ್ ಇದೆ, ಮತ್ತೆ ಚೇತನ ರೋಸ್ಮೆರಿ ಇದೆ.
ರೋಸ್ಮೆರಿ.
ಸೊ ಇಲ್ಲೇ ನಿಜವಾಗ್ಲೂ ಘಮ ಘಮ ಅಂತ ಇದೆ. ತುಂಬಾ ಚೆನ್ನಾಗಿದೆ, ನೋಡ್ಲಿಕ್ಕೂ ತುಂಬಾ ಕ್ಯೂಟ್ ಆಗಿದೆ ಬಾಟಲ್ಸ್. ನಾವು ಅದೇ ಮುಂದ್ಗಡೆ ಟೈ ಮಾಡ್ಬೋದಲ್ಲ.
ಹಾಂ, ಮುಂದ್ಗಡೆ ಟೈ ಮಾಡೋದು ಕಾರಲ್ಲಿ ಲುಕ್ಕು ಚೆನ್ನಾಗಿ ಅನ್ಸುತ್ತೆ.
ಓಕೆ, ಕಾರ್ ಫ್ರಾಗ್ರೆನ್ಸ್ ಕೂಡ ಸಿಗುತ್ತೆ, ಕೆಮಿಕಲ್ ಫ್ರೀ ಫ್ರೇಗ್ರೆನ್ಸಸ್. ಸೊ ಈ ತರ ಸಿಗುತ್ತೆ ತುಂಬಾ ಅಪರೂಪ. ದಯವಿಟ್ಟು ಹೇಳ್ತೀನಿ, ಯೋಚನೆ ಮಾಡಿ. ನಾ ಯಾರಿಗೂ ಈಗ ತಗೊಳ್ಳಿ ಅಂತ ಅನ್ನೋದಕ್ಕಿಂತ ಏನು ಒಳ್ಳೇದು ಏನು ಕೆಟ್ಟದ್ದು ಅನ್ನೋದನ್ನ ನೀವು ಯೋಚನೆ ಮಾಡಿ ಆಮೇಲೆ ತಗೋಬಹುದು. ಇಲ್ಲಿ ನೀವು ನೋಡ್ತಾ ಇರೋದು hibiscus shampoo, rice face wash, sunscreen gel ಮತ್ತೆ ರೆಟಿನಾಲ್ ಕ್ರೀಮ್. ಓಕೆ, ಇದು ನಾಲ್ಕನೇ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದ್ರೆ, ಶಾಂಪೂ ಅಲ್ಲಿ ನಿಯರ್ಲಿ ಒಂದು 4 ವೆರೈಟೀಸ್ ಇದೆ, ಫೇಸ್ ವಾಶಲ್ಲಿ ಒಂದು 4 ವೆರೈಟೀಸ್ ಇದೆ.
ಡೇ ಕ್ರೀಮ್ ಇದೆ. ಡೇ ಕ್ರೀಮಲ್ಲಿ ಆಯಿಲಿ ಸ್ಕಿನ್ ಅವ್ರಿಗಿದೆ, ನಾರ್ಮಲ್ ಸ್ಕಿನ್ ಅವ್ರಿಗೂ ಇದೆ ಕ್ರೀಮ್ಸ್. ಚೇತನ ಮಾಡಿರೋದು ನಾ ಹೇಳ್ತಾ ಇದ್ದೀನಿ. ಹಾಗೆ ಅವಳೇ ಮಾಡಿರೋ ಇನ್ನೂ ಹಲವಾರು ಕಾಸ್ಮೆಟಿಕ್ಸ್ ಇದೆ. ನಾನು ನಾಲ್ಕನ್ನೇ ತೋರಿಸ್ತಾ ಇರೋದು ಏನಕ್ಕೆ ಅಂದ್ರೆ, ಎಲ್ಲ ಕಾಸ್ಮೆಟಿಕ್ಸು ಎಲ್ರಿಗೂ ಸೆಟ್ ಆಗಲ್ಲ. ಚೇತನ ಕೇಳಿದಾಗ ನನಗೂ ಚೇತನಾಗೂ ಡೇ ಕ್ರೀಮ್ ಯೂಸ್ ಸೆಟ್ ಆಗಲಿಲ್ಲ, ಆಂಟಿಗೆ ಸೆಟ್ ಆಗುತ್ತೆ, ಅವ್ರಿಗೆ ಸೆಟ್ ಆಗುತ್ತೆ, ನಾವಿಬ್ರು ಸ್ಕಿನ್ಗೂ ಸೆಟ್ ಆಗುತ್ತಾ ಚೇತನ?
ಹೌದು.
ಆಮೇಲೆ ನಮಗೆ ಸನ್ಸ್ಕ್ರೀನ್ ಜೆಲ್ ಹಾಟ್ ಫೇವ್ರೇಟ್, ತುಂಬಾ ಚೆನ್ನಾಗಿದೆ ಇದು ಮಾತ್ರ ನಾವು ಯೂಸ್ ಮಾಡ್ತಾ ಇದೀವಿ. ನನಗೊಂದು ಕ್ವಶನ್ ಮಾಡಿದ್ರಿ ನೀವು, ನೀವೇ ಹಾಸ್ಪಿಟಲ್ಗೆ ಹೋಗಿ ಬಂದೆ ಅದನ್ನ ತಗೊಂಡೆ ಇದನ್ನ ಹಚ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರಿ, ಮತ್ತೆ ದಾವಿಯೋದು ಯೂಸ್ ಮಾಡ್ತಾ ಇಲ್ವಾ, ಆಯುರ್ವೇದ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇಲ್ವಾ ಅಂತ ಕೇಳಿದ್ರಿ. ನನ್ನ ಸ್ಕಿನ್ನಿಗೆ ಏನು ಸರಿ ಅನ್ಸುತ್ತೋ ಅದನ್ನ ನಾನು ಯೂಸ್ ಮಾಡ್ತಾನೇ ಇದ್ದೀನಿ. ಪ್ರತಿ ಸಲಕ್ಕೂ ಬಾತ್ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಕ್ಯಾಮ್ರಾ ತಗೊಂಡೋಗಿ ನೋಡಿ ಶಾಂಪೂ, ನೋಡಿ ಫೇಸ್ ವಾಶ್ ಅಂತ ನಾನು ತೋರ್ಸ್ಲಿಕ್ಕಾಗಲ್ಲ. ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ನಾವು ಒಂದು ಪ್ರಮೋಷನ್ ಮಾಡ್ತಿದೀವಿ ಅಂದ್ರೆ, ನಮ್ಮ ಸ್ಕಿನ್ ಚೆನ್ನಾಗಿದೆ ಅಂದ್ರೆ, ನನಗೆ ಆಗಿರೋ food ಅಲರ್ಜಿಯಿಂದ ನನಗಾಗಿರೋ ಈ ಒಂದು ಅಲರ್ಜಿಗೆ ನಾನು ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ಳೇಬೇಕಾಯ್ತು. ಇಂಗ್ಲೀಷ್ ಮೆಡಿಸಿನ್ಸ್ ನಾನು ಒಳ ಮಾತ್ರೆನೂ ನುಂಗಿದ್ದೀನಿ, ಆಯಿಂಟ್ಮೆಂಟು ಹಚ್ಕೊಂಡಿದ್ದೀನಿ. ಹಾಗಂತ ನಿಮ್ಗೆ ಆಯಿಂಟ್ಮೆಂಟ್ ಹಚ್ಕೊಳ್ಳಿ ಅಂತ ಹೇಳೋಕ್ಕಾಗತ್ತಾ? ನನ್ನ ಮೆಡಿಕಲ್ ಕಂಡೀಷನ್ ಬೇರೆ, ನಿಮ್ಮ ಮೆಡಿಕಲ್ ಕಂಡೀಷನ್ ಬೇರೆ. ಸೊ ನಾನು ಯಾವಾಗಲೂ ಖಾಲಿ ಆದ ತಕ್ಷಣ ತರಿಸೋದು shampoo, face wash, sunscreen gel, retinol cream. Retinol cream ತುಂಬ ಚೆನ್ನಾಗಿದೆ, ಕುಂಕುಮಾದಿ ಹಾಕಿದಾಳೆ. ಬಟ್ ಡಾಕ್ಟರ್ ನನಗೆ ಏನು ಹೇಳಿದ್ರು, ಸದ್ಯಕ್ಕೆ ನೀವು ಏನಾದರೂ ಯೂಸ್ ಮಾಡ್ತಾ ಇದ್ರೆ ಸ್ಟಾಪ್ ಮಾಡಿ, ನಾನು ಕೊಡೋ ಅಂತ ಸನ್ಸ್ಕ್ರೀನ್ ಜೆಲ್ಲು ಮತ್ತು ಆಯಿಂಟ್ಮೆಂಟ್ನ ಕಾಂಬಿನೇಷನ್ ಆಗಿ ಯೂಸ್ ಮಾಡಿ ಅಂತ ಹೇಳಿದ್ರು. ಸೊ ನಾನು ಅದನ್ನು ಯೂಸ್ ಮಾಡಲೇಬೇಕು. ಚೇತನ ಬೇಜಾರಾಗ್ತಾಳೋ ನೀವು ಬೇಜಾರಾಗ್ತೀರೋ ಅಂತ ನಾನು ನನ್ನ ಹೆಲ್ತ್ನ ನಾನು ಇದು ಮಾಡೋಕ್ಕಾಗಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ಕ್ವಶನ್ ಮಾಡೋಕ್ಕೆ ಮುಂಚೆ ನಾವು ಪ್ರಮೋಟ್ ಮಾಡಿದ ಪ್ರಾಡಕ್ಟ್ಸ್ ಚೆನ್ನಾಗಿದೆ ಅಂತಲೇ ನಾವು ಪ್ರಮೋಷನ್ ಮಾಡಿರ್ತೀವಿ. ನಾವೇನನ್ನು ಯೂಸ್ ಮಾಡ್ತೀವಿ ಅಷ್ಟನ್ನೇ ನಿಮಗೆ ತೋರಿಸಿರ್ತೀವಿ. ಸೊ ಚೇತನ, ನಿನ್ನ ಹಳೆ ಪ್ರಾಡಕ್ಟ್ಸ್ ಎಲ್ಲ ಏನಿತ್ತು ಇಲ್ಲಿ ತನಕ ಹೊಸ ಸಬ್ಸ್ಕ್ರೈಬರ್ಸ್ಗೆ ಒಂದು ರೌಂಡ್ ಹೇಳ್ಬಿಡು.
ಆ್ಯಕ್ಚುಲಿ ಲಿಪ್ ಬಾಮ್ಸ್, ಕುಂಕುಮಾದಿ oil pure lip balm, pigmentations ಏನೇ ಇದ್ರೂ ಕ್ಲಿಯರ್ ಆಗುತ್ತೆ. ಇದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. And then nude colour lip balm with almond oil.
So Chetana ಹತ್ರ ಇರೋದು ಎರಡು ಟೈಪ್ ಲಿಪ್ ಬಾಮ್ ಅಷ್ಟೇನೆ. ಒಂದು ಕುಂಕುಮಾದಿ ಅಲ್ವಾ, ಇದು ಕುಂಕುಮಾದಿ ಅಂಡ್ ಆಲ್ಮಂಡ್ ಇಂದು ಎರಡು ಕೂಡ ನಮಗೆ ಫ್ರೇಗ್ರೆನ್ಸ್ ಫ್ರೀ ಆಗಿರುತ್ತೆ, ಕಲರ್ ಫ್ರೀ ಆಗಿರುತ್ತೆ, ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ.
ಅದು ಕುಂಕುಮಾದಿ ಆಯಿಲ್.
natural ಆಲ್ಮಂಡ್ ಮತ್ತೆ natural ಕೇಸರ್ ಹಾಕಿ ಬಳಸಿರೋದು. ಈಗ ನಾ ಹೇಳ್ದೆ ಅವ್ರ ತಮ್ಮನ ವೈಫಿಗೆ ಡೆಲಿವರಿ ಆಗಿರೋದ್ರಿಂದ ಸ್ಟ್ರೆಚ್ ಮಾರ್ಕ್ಸಿಗೆ ಅಂತಾನೆ ಚೇತನ ಒಂದು ಆಯಿಲ್ನ ಕಂಡುಹಿಡಿದಾಳೆ. ಅದು ಇನ್ನೂ ಬಾಕ್ಸಿಂಗ್ ಆಗಿಲ್ಲ, ಲೇಬ್ಲಿಂಗ್ ಆಗಿಲ್ಲ, ಏನೂ ಇಲ್ಲ. ಬಟ್ ಅವಳು ಯೂಸ್ ಮಾಡಿ 3 ಮಂತ್ಸ್ ಆಯ್ತು, ಅವಳಿಗೆ ಯಾವುದೇ ರೀತಿ ಸ್ಟ್ರೆಚ್ ಮಾರ್ಕ್ಸ್ ಬಂದಿಲ್ಲ ಅಂತೆ. ನನಗೆ ಕೇಳಿ ಖುಷಿ ಆಯ್ತು. ಸೊ ಇದು ಆಂಟಿ ಸ್ಟ್ರೆಚ್ ಮಾರ್ಕ್ ಆಯಿಲ್. ಇದನ್ನ ಏನಂದ್ರೆ ನಿಮ್ಮ ಮನೇಲಿ ಯಾರಾದ್ರೂ ಪ್ರೆಗ್ನೆಂಟ್ ಇದ್ರೆ, ಡೆಲಿವರಿ ಆಗಿರೋರು ಇದ್ರೆ, ಏನಂದ್ರೆ ಆಗ ತಾನೇ ಡೆಲಿವರಿ ಆಗಿದ್ರೆ ನಮ್ಗೆ ಸ್ಟ್ರೆಚ್ ಮಾರ್ಕ್ಸ್ ಬೇಗನೆ ಹೊರಟೋಗುತ್ತೆ.
Baby
ಪ್ರೆಗ್ನೆಂಟ್ ಇದ್ದಾಗ ನಮ್ಮ ಸ್ಕಿನ್ ಎನ್ಲಾರ್ಜ್ ಆದಾಗ ನಾವು ತುಂಬಾ ಕೆಲವೊಂದ್ಸರಿ ಕೆಲವೊಬ್ರಿಗೆ ತುಂಬಾನೇ ಇಚಿಂಗ್ ಆಗ್ತಾ ಇರುತ್ತೆ. ಸ್ಕ್ರಾಚ್ ಮಾಡಿದಾಗ ಆ ಮಾರ್ಕ್ಸ್ ಹಂಗೆ ಉಳಿದಿರುತ್ತೆ, ಅದನ್ನೇ ಸ್ಟ್ರೆಚ್ ಮಾರ್ಕ್ಸ್ ಅಂತ ಕರೆಯೋದು ನಾವು. ಆಮೇಲೆ ತುಂಬಾ ನಮ್ದು ಹೊಟ್ಟೆ ಹಿಂಜಿದಾಗೂ ಕೂಡ ಅಲ್ಲಿ ಮಾರ್ಕ್ಸ್ ಬರ್ತಾ ಹೋಗುತ್ತೆ. ಆ ಸ್ಟ್ರೆಚ್ ಮಾರ್ಕ್ಸ್ಗೆ ನೀವು ಪ್ರೆಗ್ನೆಂಟ್ ಇದ್ದಾಗಿಂದನೂ ಅಪ್ಲೈ ಮಾಡ್ತಾ ಬರ್ಬೋದು, ಡೆಲಿವರಿ ಆದ್ಮೇಲೂ ಅಪ್ಲೈ ಮಾಡ್ಬೋದು. ಆಗ ನಿಮ್ಗೆ ಡಿಫ್ರೆನ್ಸ್ ಆಟೋಮೆಟಿಕ್ಲಿ ಗೊತ್ತಾಗುತ್ತೆ. ಸೊ ಅವ್ರ ತಮ್ಮನ ವೈಫಿಗೆ ಒಂದು ಸ್ಟ್ರೆಚ್ ಮಾರ್ಕ್ಸ್ ಬಂದಿಲ್ಲ ಅಂತೆ. ಯಾರಾದ್ರೂ ಪ್ರೆಗ್ನೆನ್ಸಿ ಡೆಲಿವರಿ ಆಗಿರೋರು ಇದ್ರೂ ಕೂಡ ಧಾರಾಳವಾಗಿ. ಓಕೆ, ಆವಾಗಲೇ ಹೇಳಿದ್ವಲ್ಲ ನಾವು, ಅದೇ ರೀತಿ ಇದು ಬೇಬಿ ಆಯಿಲ್ಸ್ನ ನೋಡಿದ್ರಿ, ಇದು ಬೇಬಿ ಕ್ರೀಮು ಹಾಗೆ ಬೇಬಿ ಸೋಪ್ಸು. ಈಗ ತಾನೇ ಹುಟ್ಟಿರೋ ಮಕ್ಕಳಿಗೂ ಕೂಡ ಕಣ್ಣು ಮುಚ್ಕೊಂಡು ನೀವು ಬಳಸ್ಬೋದು. ಇದರಲ್ಲಿರೋದು natural ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿರೋದು. ಅಂದ್ರೆ ಆಲ್ಮಂಡು, ಇದರಲ್ಲಿ ಏನು ಸೋಪಲ್ಲಿ ಏನಿದೆ? ಯಾವ ಸೋಪ್ ಇದು?
ಒಂದು plain butter, triple butter, ಇನ್ನೊಂದರಲ್ಲಿ Almond, pure almonds ಇದೆ.
Okay, almond. ಓಕೆ, ಸೊ ಇದು natural ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಕಣ್ಣು ಮುಚ್ಕೊಂಡು ನೀವು ಮಕ್ಕಳಿಗೆ ಬಳಸ್ಬೋದು. ಹುಟ್ಟಿದ ಮಗುಗಾಗಲಿ 1 ವರ್ಷದ ತನಕನೂ ಮಕ್ಕಳಿಗೆ ಬಳಸ್ಬೋದು. ನಾನು ಹೇಳ್ದಲ್ಲ, ಹೈಲಿ ಸೆನ್ಸಿಟಿವ್ ಇದ್ರೆ ನೀವು ಇದನ್ನೇ ಬಳಸಿ ಅಂತ ಹೇಳ್ತೀನಿ ನಾನು. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಹೊಸ ಪ್ರಾಡಕ್ಟ್ ಚೇತನ ಲಾಂಚ್ ಮಾಡಿದ್ದಾಳೆ. ಎಲ್ಲದೂ ಕೂಡ natural ಆಗಿರೋದ್ರಿಂದ ನಿಮಗೆ ಬೆನಿಫಿಟ್ಸ್ ಜಾಸ್ತಿ ಇದೆ. ನಾನಿವಾಗ ನನಗೆ ಹೇಳ್ತೀನಲ್ಲ, ಇವಾಗ ನಾನು ತಗೊಂಡಿದ್ದೇ ತಗೋಬೇಕು ಅನ್ಕೋಬೇಡಿ. ನಿಮಗೆ ಸ್ಕಿನ್ನಿಗೆ ಏನು ಸರಿ ಹೋಗುತ್ತೋ ಯೋಚನೆ ಮಾಡಿ ನೀವು ಅದನ್ನು ತಗೊಳ್ಳಿ. natural ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಹೆಲ್ಪ್ ಆಗ್ತಾ ಇದ್ರು ತೊಂದರೆ ಅಂತೂ ಏನೂ ಆಗೋದಿಲ್ಲ. ಇದನ್ನ ನಾನು ಪ್ರಾಮಿಸ್ ಮಾಡ್ಬೋದು. Thank you Chetana, ನಿನ್ನ ಇನೋವೇಟಿವ್ ಥಾಟ್ಸಿಗೆ thank you. Actually ಇನ್ನೂ ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಬರಲಿ.
ಹಾಂ, ನಿಮ್ಮ ಸಪೋರ್ಟಿಂದನೇ ಇದೆಲ್ಲ ಮಾಡೋಕ್ಕಾಗ್ತಿರೋದು.
ಹೌದು
ಅಷ್ಟು ಜನಕ್ಕೆ ನಾನು ರೀಚ್ ಆಗಿ ಮಾತಾಡೋಕ್ಕಾಗ್ತಿರೋದು ನಿಮ್ಮಿಂದ. ನಾನೊಬ್ಳೇ, ನಾನು ಕಡಿಮೆ ಮಾತಾಡೋದು, ನನ್ನ ಕ್ಲೋಸ್ ಸರ್ಕಲ್ ಬಿಟ್ಟರೆ. ಈಗ ಎಲ್ಲರ ಹತ್ರ ಮಾತಾಡ್ತೀನಿ, ಅದು ಕಡಿಮೆ ಆಗುತ್ತೆ. ಬಟ್ ನಿಮ್ಮಿಂದಲೇ ನಾನು ಇಷ್ಟೊಂದು ಜನಕ್ಕೆ, ಸಾವಿರಾರು ಜನಕ್ಕೆ ರೀಚ್ ಆಗಿದ್ದೀನಿ. ಎಲ್ಲಾದ್ರೂ ಹೋದ್ರೆ ರೆಕಗ್ನೈಸ್ ಮಾಡಿ, ದಾವ್ಯ ಚೇತನ ಅಂತ ಕೇಳ್ತಾರೆ.
ಹೌದು ಹೌದು.
ನಮ್ಮದು Instagram ಪೇಜ್ ಇದೆ, ದಾವ್ಯ ಅಫಿಷಿಯಲ್, ಫಾಲೋ ಮಾಡಿ. ಅದರಲ್ಲಿ ಎಲ್ಲ ಹೊಸ ಪ್ರಾಡಕ್ಟ್ಸ್, ವಿಶಸ್ ಎಲ್ಲ ಬರುತ್ತೆ. ವಾಟ್ಸಪ್ ಗ್ರೂಪ್ ಇದೆ, ಜಾಯ್ನ್ ಆಗಿ. ವಾಟ್ಸಪ್ ಇದೆ, ಅದಕ್ಕೆ ಹಾಯ್ ಮೆಸೇಜ್ ಹಾಕಿದ್ರೆ ನಿಮ್ಮ ನಂಬರ್ ಅಲ್ಲಿ ಸೇವ್ ಆಗುತ್ತೆ. ನಾವು ಹಾಕೋ ಅಪ್ಡೇಟ್ಸ್ ಎಲ್ಲ ಬರುತ್ತೆ ನಿಮಗೆ ರಿವ್ಯೂಸ್.
ಒಂದು ಕಮೆಂಟ್ನ ನಾನು ಲಿಂಕ್ ಮಾಡಿ ಪಿನ್ ಮಾಡ್ತೀನಿ. ಆ ಕಮೆಂಟಲ್ಲಿ ನಿಮಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, Instagram link ಎಲ್ಲ ಕೊಟ್ಟಿರ್ತೀನಿ. ಆಮೇಲೆ ವೆಬ್ಸೈಟ್ ಇದೆ ಅಲ್ವಾ, ವೆಬ್ಸೈಟ್ ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು.
ಹಾಂ, ವೆಬ್ಸೈಟ್ ಇದೆ, ಎವ್ರಿಥಿಂಗ್.
ನೀವು ಒಂದ್ಸಲ ಬ್ರೌಸ್ ಮಾಡಿ ನಿಮಗೆ ಯಾವ್ದು ಬೇಕು ಅಂತ ತಗೊಳ್ಳಿ. ಇನ್ ಕೇಸ್ ನಿಮ್ಗೆ ಅದನ್ನ ಕೇಳಬೇಕು, ಏನಾದರೂ ಕೇಳಿ ತಗೋಬೇಕು ಅಂದ್ರೆ ನಂಬರ್ ಕೂಡ ಇರುತ್ತೆ ಅಲ್ಲಿ, ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಿ ಕೂಡ ತಗೋಬೋದು. ಸದ್ಯದಲ್ಲೇ ಚೇತನ್ ಪ್ರಾಡಕ್ಟ್ಸ್ ಇ ಕಾಮರ್ಸಲ್ಲಿ ನಿಮಗೆ ಎಲ್ಲ ಸಿಗುತ್ತೆ, ಬರ್ತಾ ಹೋಗುತ್ತೆ. ನೀವು ಬ್ರೌಸ್ ಮಾಡಿದಾಗ ಸಿಗುತ್ತೆ. ಸುಮಾರು ಇ ಕಾಮರ್ಸ್ಗೆ ಹೋಗಿದ್ದಾರೆ. ಸೊ ದಾವ್ಯ ಕೂಡ ಇ ಕಾಮರ್ಸ್ಗೆ ಹೋಗಾಯ್ತು. ಎಲ್ಲ ಪ್ರಾಡಕ್ಟ್ಸ್ ಸ್ಟೆಪ್ ವೈಸ್ ಅದನ್ನ ಲಾಂಚ್ ಮಾಡ್ತಾ ಹೋಗ್ತಾರೆ ಇ ಕಾಮರ್ಸಲ್ಲಿ. ನೀವು ಬ್ರೌಸ್ ಮಾಡಿ ಅಲ್ಲೂ ಕೂಡ ತಗೋಬೋದು. ಡೈರೆಕ್ಟ್ ತಗೊಂಡಾಗ ನಿಮ್ಗೆ ಏನಾದರೂ ಕ್ವೆರೀಸ್ ಇದ್ರೆ ಅದು ಅನುಕೂಲ ಆಗುತ್ತೆ. So Chetana, thank you so much.
Thank you ಅಕ್ಕ, thank you so much.
Thank you, thank you so much.
ನೀವು ಬಂದಿದ್ದಕ್ಕೆ ನಂಗೆ ಖುಷಿ ಆಯಿತು. ಅಂದರೆ ನೀವು ಹೆಲ್ಪ್ ಮಾಡ್ತಿರೋದಕ್ಕೆ ಇಷ್ಟೊಂದು ರೀಚ್ ಆಗ್ತೀರಾ.
ಹೆಲ್ಪ್ ಇಲ್ಲ, ಇದು ಕೈಂಡ್ ಆಫ್ ಸರ್ವಿಸ್ ಅಷ್ಟೇ.
ಅಷ್ಟೊಂದು ಇಷ್ಟು ಜನಕ್ಕೆ ನಾನು ರೀಚ್ ಆಗೋದಂತೂ ನಂಗೆ ಸುಳ್ಳು.
ಹೆಲ್ಪ್ ಅಂತ ನಾವು ಅನ್ಕೊಳ್ಳೋದೇ ಬೇಡ.
ನಾನು ಜಾಸ್ತಿ ಎಲ್ಲೂ ಪಬ್ಲಿಕಲ್ಲಿ ಹೋಗಲ್ಲ, ಬಟ್ I am happy.
ಅದು thanks ನಿಮ್ಮ ಅಮ್ಮಂಗೆ ನೀವು ಹೇಳ್ಬೇಕಂಗಾದ್ರೆ.
ಹ್ಞೂ, ನಮ್ಮಮ್ಮ ಫೋನ್ ನಂಬರ್ ಕೊಟ್ಟಿದ್ದ.
ಯಾಕಂದ್ರೆ ನಾನು ಈ ಪ್ರಾಡಕ್ಟ್ಸ್ ಎಲ್ಲ ಕನಸು, ನಾನು ಬಂದಿದ್ದೆ ಒಂದು ಶಾಂಪೂ ಅಂತ ಹೇಳಿದ್ರು ಅಂತ ಹೇಳಿ ನಿಮ್ಮ ಮನೆಗೆ ಬಂದಿದ್ದು.
ಹೌದು, ಅದೂ ನಾವೆಲ್ಲ ಅವಾಗ ಅಮ್ಮ ಇದೆಲ್ಲ ಬೇಕಾ ನಿಂಗೆ ಯೂಟ್ಯೂಬಲ್ಲಿ ಬರ್ತೀಯಾ ನೀನು?
ಅವ್ರೊಂದು ಬೋಲ್ಡ್ ಸ್ಟೆಪ್ ತಗೊಂಡಿದ್ದು ಇವತ್ತು ನೀವೆಲ್ಲ ಬೆಳಕಿಗೆ ಬರಂಗಾಯ್ತು.
ಹೌದು ಹೌದು,
ಸೊ thank you madam, ನಿಮಗೂ thank you so much.
ನಮಗಿಂತ ನಿಮಗೆ ಹೆಚ್ಚಿನದಾಗಿ thanks ಹೇಳಬೇಕು ನಾವು.
ನಮ್ಮನ್ನು ನಂಬಿದ್ದಕ್ಕೆ ನೀವು.
ಆಮೇಲೆ ಎಲ್ರಿಗೂ ಒಂದು ಆ ಪ್ರಾಡಕ್ಟ್ ಸಿಗ್ತಾ ಇದೆ ಅಂದಾಗ ಎಲ್ಲರಿಗೂ ಖುಷಿ ಆಗ್ತದೆ ಅಲ್ವಾ? ಹಂಗಾಗಿ ಆಮೇಲೆ ಭಾಳ ಜನದ ಆರೋಗ್ಯ ಅಂತಂತ ಹೇಳ್ತಾನೆ ಇರ್ತಿದ್ದೇವಲ್ವಾ, ಹಂಗಾಗಿ ಎಲ್ಲರಿಗೂ ಸಂತೋಷ ಆಗ್ತದೆ.
ಹೌದು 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 ಹೌದು.
ಬಟ್ ನೀವು ಬಂದಿದ್ದೆ ನಮಗೆ ಖುಷಿ ಫಸ್ಟ್.